SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಗಳಿಸಿರ್ತಕ್ಕಂತಹ ವಿದ್ಯಾರ್ಥಿನಿ, ಆ ವಿದ್ಯಾರ್ಥಿನಿ ಓದಿರ್ತಕ್ಕಂತಹ ಈ ಒಂದು ಮೆಳ್ಳಿಗೇರಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ, ಈಗ ನಾವೇನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸದ್ಯಕ್ಕೆ ಅದೀವಿ. ಇದೇ ಶಾಲೆಯಲ್ಲಿ ಆ ankita konnur ಅನ್ನುವ ವಿದ್ಯಾರ್ಥಿನಿ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದ್ದಾಳೆ. ಹೀಗಾಗಿ ಈ ಶಾಲೆಯ ಸಂಪೂರ್ಣ ಒಂದು ಚಿತ್ರಣವನ್ನ, ವಿಡಿಯೋವನ್ನ ನಿಮಗಾಗಿ ನಾನು ಮಾಡಿದ್ದೇನೆ. ಈ ಶಾಲೆ ಎಲ್ಲವೂ ಪ್ರತಿಯೊಂದು ಹಾಸ್ಟೆಲ್ ಆಗಿರ್ಬೋದು, ಆ ವಿದ್ಯಾರ್ಥಿಯ ಒಂದು ವಿಭಾಗದ ಒಂದು ಕೊಠಡಿ ಆಗಿರ್ಬೋದು, ಪ್ರತಿಯೊಂದನ್ನ ಇದರ ನಾನು ಈ ಮುಖಾಂತರ ಸೆರೆ ಹಿಡಿದಿದ್ದೇನೆ. ಇದೇ ಶಾಲೆಯಲ್ಲಿ ಮತ್ತು ಇನ್ನೊಂದು ವಿಷಯ ತಿಳಿದು ಬಂತು, ಈ ಶಾಲೆ ಈಗ ಪಾಠದಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದೈತಿ. ಅಷ್ಟೇ ಅಲ್ಲದೆ ಸುಮಾರು ವರ್ಷಗಳಿಂದ ಈ ಶಾಲೆ ರಾಜ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಆಟದಲ್ಲಿ ಕೂಡ ಖೋ ಖೋ ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ಹೆಸರು ಮಾಡಿರ್ತಕ್ಕಂಥ ಈ ಮೊರಾರ್ಜಿ ವಸತಿ ಶಾಲೆ ನಾವು ಒಳಗೆ ಹೋಗಿ ನೋಡಿದಾಗ ಸಾಕಷ್ಟು ಮೆಡಲ್ಗಳನ್ನು ನೋಡಿದೀವಿ. ಸಾಕಷ್ಟು ಮೆಡಲ್ಗಳು ರಾಜ್ಯ ಮಟ್ಟಕ್ಕೆ ಈ ಶಾಲೆ ಹೆಸರುವಾಸಿಯಾಗೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಶಾಲೆಯ ಸುತ್ತಮುತ್ತ ಹಚ್ಚ ಹಸುರಿನಿಂದ ಕೂಡಿರ್ತಕ್ಕಂಥ ಗಿಡಮರಗಳು, ಸುತ್ತಲೂ ಗಾರ್ಡನ್. ಈಗ ಶಾಲೆಯ ಮುಂದೆ ಇರ್ತಕ್ಕಂಥ ಧ್ವಜಸ್ತಂಭ. ಈಗ ನಾವು ಶಾಲೆಯ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇವೆ. ಈ ಒಂದು ಕೊಠಡಿಯ ಮುಂಭಾಗ ಜ್ಞಾನ ದೇವಗುಲವಿದು ಕೈಮುಗಿದು ಒಳಗೆ ಬಾ. ಈ ಒಂದು ಕೊಠಡಿಯ ಪ್ರವೇಶ ಮಾಡ್ತಿದ್ದಂತೆಯೇ ನಮ್ಮ ಕಣ್ಣಿಗೆ ಬೀಳೋದು ಅಲ್ಲಿ ಒಂದು ಶಾರದಾ ಮಾತೆಯ, ಶಾರದಾ ದೇವಿಯ ಒಂದು ಮೂರ್ತಿಯನ್ನು ಇಡಲಾಗಿದೆ. ಎಲ್ಲರೂ ವಿದ್ಯಾರ್ಥಿಗಳು ಆ ಶಾರದಾ ಮಾತೆಗೆ ನಮಸ್ಕರಿಸಿ ತಮ್ಮ ತಮ್ಮ ಕ್ಲಾಸ್ ರೂಮ್ಗೆ ದಿನಂಪ್ರತಿ ಹೋಗ್ತಾರೆ. ಈ ಒಂದು ಎಂಟ್ರನ್ಸ್ ಹಾಲ್ನಲ್ಲಿ ನಾವು ನೋಡ್ಬೋದು, ಗೋಡೆ ಮೇಲೆ ತುಂಬೆಲ್ಲ ಈ ಒಂದು ಫಲಕಗಳು, ಏನು ಒಂದು ಪ್ರಶಸ್ತಿಯ ಫಲಕಗಳು, ಸಿಡ್ಲನ್ನು, ಮೆಡಲ್ಗಳನ್ನು ನೋಡ್ಬೋದು. ಯಾಕಂದ್ರೆ ಇದು ಈ ಒಂದು ವಾತಾವರಣವನ್ನು ನೋಡಿದ್ರೆ ನಮ್ಗೆ ಗೊತ್ತಾಗ್ತತಿ ಈ ಶಾಲೆಯ ಸಾಧನೆ ಯಾವ ಥರ ಮಾಡೈತೆ ಅನ್ನೋದು. ಈ ನಾವು ಶಾಲೆಯ ಮುಂದಿನ ಒಂದು ಮೇನ್ ಒಂದು ಕೊಠಡಿಗೆ ನಾವು ಪ್ರವೇಶ ಮಾಡ್ತಿದ್ದಂತೆಯೇ ಸಾಕಷ್ಟು ಏನು ಪ್ರಶಸ್ತಿಯ ಏನು ಸಿಡ್ಲ್ಗಳನ್ನು ಹಾಕಿದ್ದಾರೆ. ಮತ್ತು ಸಾಕಷ್ಟು ಮಹಾನ್ ರಾಷ್ಟ್ರ ಕವಿಗಳನ್ನು ಈ ಒಂದು ಸುತ್ತಲ ಗೋಡೆ ಮೇಲೆ ನಾವು ನೋಡ್ಬೋದು. ಈ ಶಾಲೆಯ ಅಚ್ಚುಕಟ್ಟಾಗಿರ್ತಕ್ಕಂಥ ವಾತಾವರಣ ಕೂಡ ಈ ಪ್ರತಿಯೊಂದು ಒಂದು ಶಾಲೆಯ ಒಂದು ಹಿರಿಮೆಯನ್ನು ನಮಗೆ ಗೊತ್ತಾಗ್ತದೆ. ಇಲ್ಲಿ ಶಾಲೆ ಇರ್ತಕ್ಕಂಥ ಶಿಕ್ಷಕರ ಈ ಒಂದು ಶಾಲೆಯ ಸಾಕಷ್ಟು ಶಿಸ್ತುಬದ್ಧಾಗಿ ನಮ್ಮ ಈ ಒಂದು ವಾತಾವರಣದಲ್ಲಿ ನಾವು ನೋಡ್ಬೋದು. ಇಲ್ಲಿ ಹಾಗೆ ಕೂಡ ಈ ಒಂದು ಶಾಲೆ ಸಾಕಷ್ಟು ವರ್ಷಗಳಿಂದ, ಸುಮಾರು 5, 6, 7 ವರ್ಷಗಳಿಂದ ರಾಜ್ಯ ಮಟ್ಟಕ್ಕೂ ಕೂಡ ಹೆಸರುವಾಸಿಯಾಗೈತಿ. ಒಂದು ಖೋ ಖೋ ಆಟದಲ್ಲಿ ಇಲ್ಲಿಯ ಒಂದು ಏನು ಈ ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಖೋ ಖೋ ಒಂದು ಪಂದ್ಯದಲ್ಲಿ ಈ ಒಂದು ಶಾಲೆಯ ಹೆಸರನ್ನು ರಾಜ್ಯ ಮಟ್ಟಕ್ಕೆ ಕೂಡ ಕೊಂಡೊಯ್ದಾರಂತೇಳಿ ನಾವು ಈ ಒಂದು ಶಾಲೆಗೆ ಬಂದಾಗ ತಿಳಿದುಕೊಂಡಿದ್ದೀವಿ.
ಆಟದಲ್ಲಿ ಅಷ್ಟೇ ಅಲ್ಲ, ಈ ವರ್ಷ ಪಾಠದಲ್ಲಿಯೂ ಕೂಡ ರಾಜ್ಯ ಮಟ್ಟಕ್ಕೆ ಈ ಒಂದು ವಸತಿ ಶಾಲೆ ಹೆಸರುವಾಸಿಯಾಗಿ ಆಯಿತು. ಈ ಒಂದು 2023-24ನೇ ಸಾಲಿನ ಒಂದು SSLC ಪರೀಕ್ಷೆಯಲ್ಲಿ ಇದೇ ಶಾಲೆಯ ವಿದ್ಯಾರ್ಥಿನಿಯಾಗಿರ್ತಕ್ಕಂತಹ ankita konnur ಏನು 625ಕ್ಕೆ 625 ಅಂಕಗಳನ್ನು ಪಡೆದುಕೊಂಡು ಏಕೈಕ ವಿದ್ಯಾರ್ಥಿನಿ, ಈ ಒಂದು ರಾಜ್ಯಕ್ಕೆ ಏಕೈಕ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ್ದು ಈ ಒಂದು ಶಾಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾಳೆ. ಇಡೀ ರಾಜ್ಯವೇ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂತಹ ವಿದ್ಯಾರ್ಥಿಗೆ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಶಾಲೆಗೆ 1 ಕೋಟಿ ರೂಪಾಯಿಯನ್ನು ಅನುದಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಇವಳ ಒಂದು ಸಾಧನೆಗೆ ಈ ಒಂದು ಶಾಲೆಗೆ 1 ಕೋಟಿ ರೂಪಾಯಿ ಅನುದಾನ ಕೂಡ ಸಿಕ್ಕಿದೆ. ಅದು ಮುಂದಿನ ಈ ಒಂದು ಶಾಲೆಯ ವಿದ್ಯಾರ್ಥಿಗಳ ಕಲಿಕೆಗೆ ಸಾಕಷ್ಟು ಅನುಕೂಲವಾಗ್ತದಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಲಿಕೆಗೆ ಸೂಕ್ತವಾಗಿರ್ತಕ್ಕಂಥ ಎಲ್ಲ ವಾತಾವರಣ ಕೂಡ ಈ ಒಂದು ಮೆಳ್ಳಿಗೇರಿಯ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಕಾಣಬಹುದು. ಇದು ಸೈನ್ಸ್ ಲ್ಯಾಬ್ ಪ್ರಯೋಗಾಲಯ. ಯಾವ ಥರ ಒಂದು ಸೈನ್ಸ್ ವಿಭಾಗದ ಈ ಒಂದು ಶಾಲೆಯಲ್ಲಿ ಪ್ರಯೋಗಾಲಯದ ವಿದ್ಯಾರ್ಥಿಗಳಿಗೋಸ್ಕರ ಪ್ರಯೋಗಾಲಯ ನೋಡ್ಬೋದು. ವಿದ್ಯಾರ್ಥಿಗಳ ಮಾಹಿತಿಗಾಗಿ ಈ ಒಂದು ಪ್ರಯೋಗಾಲಯ, ಒಂದು ಸೈನ್ಸ್ ವಿಭಾಗದ ಪ್ರಯೋಗಾಲಯ ಅಚ್ಚುಕಟ್ಟಾಗಿರ್ತಕ್ಕಂತಹ ಒಂದು ಪ್ರಯೋಗಾಲಯವನ್ನು ಈ ಒಂದು ಸ್ಕೂಲಲ್ಲಿ ನೋಡ್ಬೋದು. ಮಕ್ಕಳಿಗೆ ಸೂಕ್ತವಾಗಿರ್ತಕ್ಕಂತಹ ವಾತಾವರಣ ಈ ಒಂದು ಶಾಲೆಯಲ್ಲಿ ಇದೆ. ಸಾಕಷ್ಟು ಸುತ್ತಮುತ್ತ ಪರಿಸರ ಕೂಡ, ಸುತ್ತಲೂ ಕಂಪೌಂಡು, ಗಿಡ, ಸುತ್ತಮುತ್ತ ಗಿಡಗಳು, ಎಲ್ಲ ಗ್ರೌಂಡು, ಆಟ ಆಡಲಿಕ್ಕೆ ಸಖತ್ತಾಗಿರ್ತಕ್ಕಂತಹ ಗ್ರೌಂಡ್ ಇದೆ. ಇದು ಶಿಕ್ಷಕರ ವಸತಿ ಗೃಹಗಳು ಕೂಡ ಈ ಒಂದು ಶಾಲೆಯ ಆವರಣದಲ್ಲಿದೆ. ಇದು ಯಾಕಂದ್ರೆ ವಸತಿ ಶಾಲೆ ಆಗಿರೋದ್ರಿಂದ ವಸತಿ ಗೃಹಗಳು ಇಲ್ಲೇ ಇದ್ದಾವೆ. ಇದು ಬಾಲಕಿಯರ ವಸತಿ ಗೃಹಗಳು. ಸುತ್ತಮುತ್ತ ಗಿಡಗಳಿಂದ ಕೂಡಿರ್ತಕ್ಕಂತಹ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂತಹ ವಾತಾವರಣ. ಇದು ಭೋಜನಾಲಯ, ಎಲ್ಲ ವಿದ್ಯಾರ್ಥಿಗಳು ಊಟದ ವ್ಯವಸ್ಥೆ, ಬಾಲಕರ ವಸತಿ ಗೃಹ. ಹೀಗೆ ಇದು ವಿಶಾಲವಾಗಿರ್ತಕ್ಕಂತಹ ಆಟದ ಮೈದಾನ.
ಇನ್ನೊಂದು ವಿಷಯ, ಸಾಕಷ್ಟು ಈ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದಾರೆ ಆಟದಲ್ಲಿ. ಈ ಸುಮಾರು 8 ವರ್ಷಗಳಿಂದ ಈ ಶಾಲೆಯ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರನ್ನು ಗಳಿಸುತ್ತೆ ಅಂತ ಹೇಳಿ ತಿಳಿದು ಬಂತು. ಖೋಖೋ ವಿಭಾಗದಲ್ಲಿ ಬಾಲಕಿಯರು ರಾಜ್ಯ ಮಟ್ಟದಲ್ಲಿ ತಾವು ಇಲ್ಲೆಲ್ಲ ಪ್ರಶಸ್ತಿಗಳ ಸರಮಾಲೆಯನ್ನು ನೋಡ್ಬೋದು. ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗೈತಿ. ಈಗ ಪಾಠದಲ್ಲಿ ಅವಾಗ ಸುಮಾರು 8 ವರ್ಷಗಳಿಂದ ಆಟದಲ್ಲಿ ಹೆಸರುವಾಸಿಯಾಗಿತ್ತು. ಈಗ ಪಾಠದಲ್ಲಿ ರಾಜ್ಯಕ್ಕೆ ಈ ಒಂದು SSLC ಪರೀಕ್ಷೆಯಲ್ಲಿ ankita konnur ಅವರು ಈ ಒಂದು ಇದೇ ಶಾಲೆಯ ವಿದ್ಯಾರ್ಥಿನಿ ರಾಜ್ಯ ಮಟ್ಟಕ್ಕೆ ಫಸ್ಟ್ ರ್ಯಾಂಕ್ ಬಂದಿದ್ದು ಕೂಡ ಈ ಅದರ ಹಿಂದಿನ ಶ್ರಮ ಯಾರಂದ್ರೆ ಎಸ್.ಎ. ಮೆಟ್ಗುಡ್ ಅವ್ರ ಸರ್ ಒಂದು ಶ್ರಮನ ಒಂದು ಅಳಿಲು ಸೇವೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರತಿಯೊಂದು ಆಟದಿಂದ ಹಿಡಿದು ಪಾಠದಿಂದ ಹಿಡಿದು ಎಲ್ಲವೂ ಕೂಡ ಅದಕ್ಕೆ ಪ್ರೋತ್ಸಾಹ ಮಾಡ್ತಾ ಬಂದಿರತಕ್ಕಂಥ ಹಿರಿಯರು ಎಸ್.ಎ. ಮಟ್ಗುಡ್ ಸರ್ಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಅವರು ಶಿಕ್ಷಣ ಪ್ರೇಮಿಗಳು, ನಿಸ್ವಾರ್ಥ ಸೇವೆಗಳು. ಏನು ತಮ್ಮ ಈ ಒಂದು ಗ್ರಾಮದ ಶಾಲೆಯ ವಿದ್ಯಾರ್ಥಿಗಳು ಏನಾದರೂ ಒಂದು ಸಾಧನೆ ಮಾಡಬೇಕು, ಹಗಲಿರುಳು ಹಂಬಲಿಸುವ ಒಂದು ಏಕೈಕ ಶ್ರಮಜೀವಿ ಅಂತ ಹೇಳಿದ್ರೆ ತಪ್ಪ. ಈಗ ನಾವು ಆ ಒಂದು ವಿದ್ಯಾರ್ಥಿನಿಯ ಒಂದೇನು ಊರು ಆಗಿರ್ತಕ್ಕಂಥ ಗ್ರಾಮ ಆಗಿರ್ತಕ್ಕಂತಹ ವಜ್ರಮಟ್ಟಿ ಗ್ರಾಮಕ್ಕೆ ಹೋಗ್ತಾ ಇದ್ದೇವೆ.
ಜ್ಞಾನ ಎಂಬ ಮಡಿಕೆಯಲ್ಲಿ ವಿದ್ಯಾರ್ಥಿ ಎಂಬ ಮೊಸರನ್ನ ಹಾಕಿ ಗುರು ಎಂಬ ಕಡುಗೋಲಿನಿಂದ ಹಿಡಿದಾಗ ಬರುವ ಬೆಣ್ಣೆ ವಿದ್ಯೆ. ಇದಕ್ಕೆ ಒಂದು ನಿದರ್ಶನ ಎಂಬಂತೆ 2023 2024ನೇ ಸಾಲಿ SSLC ಪರೀಕ್ಷೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ನಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂತಹ ಅಂಕಿತಾ ಬಸಪ್ಪ ಕೊಣ್ಣೂರ್. ನಾವು ಕೂಡ ಇವತ್ತು ಆ ವಿದ್ಯಾರ್ಥಿನಿ ಮನೆಗೆ ಬಂದಿವೆ. ಗಣ್ಯಮಾನ್ಯವರು ಆಗಿರ್ಬೋದು, ಸ್ಥಳೀಯ ಸಂಸ್ಥೆಗಳಿಂದ ಎಲ್ಲರೂ ಕೂಡ ಆ ಒಂದು ಸಾಧನೆ ಮಾಡಿರ್ತಕ್ಕಂತಹ ಒಂದು ಆ ವಿದ್ಯಾರ್ಥಿನಿಗೆ ಸಾಕಷ್ಟು ಶುಭ ಹಾರೈಸಿದ್ದಾರೆ. ನಾವು ಆ ಅಂಕಿತಾ ಅವರನ್ನ ಭೇಟಿಯಾಗಿ ಅವಳ ಅನಿಸಿಕೆಯನ್ನ ಕೇಳಿಕ್ ಬಂದಿವೆ. ಅಂಕಿತಾ ಅವರೇ, ನಾನು ಈಗ ನಮ್ಮದು badukina bhandara ಯೂಟ್ಯೂಬ್ ಚಾನಲ್ಗೆ ವತಿಯಿಂದ ತಮಗೆ ಏನು ತಾವು ಈ ಒಂದು ಸಾಧನೆ ಮಾಡಿರಲ್ಲ, ತಮಗೆ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೆ. ನೀವು ಈಗಿನ ವಿದ್ಯಾರ್ಥಿಗಳಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ?
ಏನಂದ್ರೆ ಪರಿಶ್ರಮ ಪಟ್ರೆ ಯಾರ್ ಕೂಡ ಏನ್ ಬೇಕಿದ್ರೆ ಸಾಧನೆ ಮಾಡ್ಬೋದು.
ಬೇಕು ಸಾಧಿಸ್
ಸಾಧನೆ ಸಾಧಕನ ಹೊತ್ತೆ ವಿನಃ ಸೋಮಾರಿ ಅದಲ್ಲ ಅನ್ನೋ ಹಾಗೆ ಯಾರ್ ಬೇಕಿದ್ರು ಸಾಧನೆ ಮಾಡೋದಕ್ಕೆ ಪರಿಶ್ರಮವನ್ನ ಹಾಕಿದ್ರೆ ಖಂಡಿತ ಯಾರ್ ಬೇಕಿದ್ರು ಯಾವ ಸಾಧನೆಯನ್ನ ಮಾಡ್ಬೋದು.
ನೀವು ಅನಿಸ್ತೀರಿ ಯಾರಾದ್ರೂ ಪರಿಶ್ರಮ ಪಡ್ಬೇಕು, ಪರಿಶ್ರಮ ಪಟ್ರ ಸಾಧನೆ ಮಾಡಕ್ ಏನ್ ದೊಡ್ಡದಲ್ಲ ಅಂತೇಳಿ ನಿಮ್ಮ ಅನಿಸಿಕೆ.
ಹೌದು.
ಪ್ರತಿದಿನ ಒಂದ್ ಶೆಡ್ಯೂಲ್ ಅಂತೇಳಿ ಮಾಡ್ಕೊಂಡಿರ್ತಾರ. ನೀವು ಏನು ಯಾವ ತರ ಶೆಡ್ಯೂಲ್ ಮಾಡ್ಕೊಂಡಿದ್ರಿ? ನೀವು ಓದಾಕ್ ಟೈಮಿಂಗ್ ಎಷ್ಟು ಕೊಡ್ತಿದ್ರಿ?
ಪಾಠ ಕೇಳುವಾಗ ಮತ್ತ ಪಾಠ ಮುಗಿದ ನಂತರ ಏನ್ ನಿಮ್ಮ ಪೀರಿಯಡ್ ಮುಗಿದ ನಂತರ ನೀವು ಓದಕ್ ಯಾವ ತರ ಮೀಸಲಿಡ್ತಿದ್ರಿ?
ಅಂದ್ರ ಒಂದಿನ ಮಾರ್ನಿಂಗ್ 5 ಗಂಟೆಗೆಲ್ಲ ಎದ್ರೆ 6 ಗಂಟೆಯಿಂದ ಒಂದ್ 8 ಗಂಟೆವರೆಗೂ ಒಂದ್ ಸ್ವಲ್ಪ ಓದ್ತಿದ್ದೆ. ಆಮೇಲೆ ಎಕ್ಸ್ಟ್ರಾ ಕ್ಲಾಸ್ ಇರ್ತಿತ್ತು 10th ಅವ್ರಿಗಂತ.
ಎಷ್ಟು
ಆಮೇಲೆ 9 ಗಂಟೆಗೆ ಟಿಫಿನ್ ಮಾಡ್ಕೊಂಡು 10 ಗಂಟೆಯಿಂದ ಸ್ಕೂಲ್ ಸ್ಟಾರ್ಟ್ ಆದ್ರೆ 4:30ವರೆಗೂ, ಸಾಯಂಕಾಲ 4:30ವರೆಗೂ ಸ್ಕೂಲ್ ಅವರ್ಸ್ ಇರುತ್ತೆ.
ಸ್ಕೂಲ್
ಆಮೇಲೆ ಫ್ರೆಶ್ ಅಪ್ ಆಗಿ ಸ್ನಾಕ್ಸ್ ಮುಗಿಸ್ಕೊಂಡು 6 ಓ ಕ್ಲಾಕ್ ಇಂದ ಸೆಲ್ಫ್ ಸ್ಟಡಿ ಅವರ್ಸ್ ಇರುತ್ತೆ, 1-2 ಅವರ್ಸ್ ಅಷ್ಟೇ. ಆಮೇಲೆ ಊಟ ಆದ ನಂತರ ಮ್ಯಾಥ್ಸ್ ಪ್ರಾಕ್ಟೀಸ್ ಆದ್ರೆ ಪ್ರಾಕ್ಟೀಸ್ ಮಾಡೋದು, ಇಲ್ಲ ಅಂದ್ರೆ ಮಲಗ್ತಿದ್ದೆ ಸರ್.
ಮಾಡ್ತಿದ್ರಿ. ಅದ್ರ ಜೊತೆ ಡೈಲಿ ಏನ್ ಸ್ಕೂಲಲ್ಲಿ ಹೇಳ್ತಕ್ಕಂಥ ವಿಷಯಗಳನ್ನ ರಿವಿಷನ್ ಮಾಡ್ತಿದ್ರಿ.
ಹಾ, ಅದನ್ನ ರಿವಿಷನ್ ನೈಟ್ ಮಲ್ಕೊಂಡು ರಿವಿಷನ್.
ಸ್ವಲ್ಪ ಜಾಸ್ತಿ ಆಸಕ್ತಿಯಿಂದ ಓದ್ತಿದ್ರಿ. ಸರ್ಕಾರಿ ಶಾಲೆಯಲ್ಲಿ ಓದಿಕೊಂಡು ಒಬ್ಬ ರೈತನ ಮಗಳು ರಾಜ್ಯಕ್ಕೆ ಪ್ರಥಮ ಬಂದಿರೋದು ಇಡೀ ಜಿಲ್ಲೆಗೆ ಒಂದು ಹೆಮ್ಮೆ ತಂದಿರತಕ್ಕಂತ ಒಂದು ವಿಷಯ. ಈಗ ಇವತ್ತಿನ ದಿನ ನಾವು ಆ ವಿದ್ಯಾರ್ಥಿನಿಯ ಮನೆಗೆ ಬಂದಿವೆ. ನಮ್ಮ ಜೊತೆ ankita ನಮ್ಮ ಜೊತೆ ಅದಾರ. ಅವರ ಈಗ ಅನಿಸಿಕೆಯನ್ನು ಕೇಳೋಣ. ಮತ್ತು ಇನ್ನೊಂದು ರಾಜ್ಯವ್ಯಾಪ್ತಿ ಆ ಒಂದು ಕುಟುಂಬದ ಮನೆಗೆ ಅಂಕಿತಾಳಿಗೆ ಆಗಿರ್ಬೋದು, ಅವರ ತಂದೆ ತಾಯಿಗಳಾಗಿರ್ಬೋದು, ಮುಖ್ಯಮಂತ್ರಿ ಆದಿಯಾಗಿ ಉಪಮುಖ್ಯಮಂತ್ರಿ ಕೂಡ ಆ ಒಂದು ಕುಟುಂಬ ವರ್ಗದವರನ್ನ, ವಿದ್ಯಾರ್ಥಿನಿಯರನ್ನ ಬೆಂಗಳೂರಿಗೆ ಸ್ವತಃ ತಮ್ಮ ಆಫೀಸಿಗೆ ಕರೆಸಿಕೊಂಡು ಸಾಕಷ್ಟು ಅಭಿನಂದನೆಗಳ ಒಂದು ಸರಮಾಲೆ ಒಂದು ಸುರಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಷ್ಟ ರಾಜ್ಯವ್ಯಾಪ್ತಿ ಒಂದು ಪತ್ರಿಕೆಯಲ್ಲಿ ಆಗಿರ್ಬೋದು, ಒಂದು ಏನು ದೂರದರ್ಶನದ ಆಗಿರ್ಬೋದು, ಒಂದು ಏನು ಇದು ಒಂದು ವಾರ ಆಯ್ತು ಪೂರ್ತಿ ಆ ಒಂದು ವಿದ್ಯಾರ್ಥಿನಿ ಹೆಸರು ಎಲ್ಲ ಕಡೆ ಹರಿದಾಡಕತ್ತತಿ. ನಾವು ಕೂಡ ಇವತ್ತು ಆ ವಿದ್ಯಾರ್ಥಿನಿ ಮನೆಗೆ ಬಂದಿವೆ. ಗಣ್ಯ ಮಾನ್ಯವರು ಆಗಿರ್ಬೋದು, ಸ್ಥಳೀಯ ಸಂಸ್ಥೆಗಳಿಂದ ಎಲ್ಲರೂ ಕೂಡ ಆ ಒಂದು ಸಾಧನೆ ಮಾಡಿರ್ತಕ್ಕಂತಹ ಒಂದು ಆ ವಿದ್ಯಾರ್ಥಿನಿಗೆ ಸಾಕಷ್ಟು ಶುಭ ಹಾರೈಸಿದ್ದಾರೆ. ಸಾಕಷ್ಟು ಜನ ನಮ್ಮನ್ನು ಭೇಟಿಯಾಗ್ಯಾರ. ಮುಖ್ಯಮಂತ್ರಿ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತು ಉಪಮುಖ್ಯಮಂತ್ರಿ ಆದಂತಹ DK Shivakumar sir ಕೂಡ ತಮ್ಮನ್ನ ಬೆಂಗಳೂರಿಗೆ ಕರೆಸಿ ಸಾಕಷ್ಟು ಈ ನಿಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಹಲವಾರು ನಿಮ್ಗೆ ಸಲಹೆ ಸೂಚನೆಗಳನ್ನು ಕೊಟ್ಟಾರ ಮತ್ತು ನಿಮ್ಗೆ ಪ್ರೋತ್ಸಾಹನೂ ಕೊಟ್ಟಾರ. ನಾವು ನೋಡಿವಿ, ಸಾಕಷ್ಟು ಕಡೆ ನೋಡಿದ್ವಿ, ಕೇಳಿದ್ವಿ. ಮುಖ್ಯಮಂತ್ರಿಯವರು ತಮ್ಮ ವಿದ್ಯಾಭ್ಯಾಸಕ್ಕಾಗಿ, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸುಮಾರು 5 ಲಕ್ಷದವರೆಗೂ ಅನುದಾನವನ್ನು ಅವರು ದೇಣಿಗೆ ರೂಪದಲ್ಲಿ, ನಿಮ್ಮ ಸಹಾಯ ರೂಪದಲ್ಲಿ ಕೊಟ್ಟಾರ. ಉಪಮುಖ್ಯಮಂತ್ರಿಯವರು ಕೊಟ್ಟಾರ. ಮತ್ತ ನಮ್ಮ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ PC Gaddigouda ಸಾಹೇಬರು ತಮ್ಮ ಮನೆಗೆ ಬಂದಿದ್ದಾರೆ, ಬಂದು ಶುಭವನ್ನು ಹಾರೈಸಿದಾರ. ಅವರು ತಮಗ ವಿದ್ಯಾಭ್ಯಾಸಕ್ಕಾಗಿ ಹಣಕಾಸಿನ ನೆರವು ಕೊಟ್ಟಾರ. ಸ್ಥಳೀಯ ಮಾಜಿ ಶಾಸಕರಾದಂಥ ಗೋವಿಂದ ಕಾರಜೋಳ ಸಾಹೇಬರು, ಮತ್ತ ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರ ಸಾಹೇಬರು, ಮತ್ತ ನಮ್ಮ ಏನ್ ಅವಳಿ ಜಿಲ್ಲಾದ MLCಗಳು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹನುಮಂತ್ ನಿರಾಣಿ ಸಾಹೇಬರು, ಇನ್ನೂ ಅನೇಕ
ರಾಜಕಾರಣಿಗಳು ಅಷ್ಟೇ ಅಲ್ಲ, ಹಿರಿಯರು ಕೂಡ ತಮಗ್ ಬಂದ ಅಭಿನಂದನೆ ಸಲ್ಲಿಸ್ಯಾರ. ತಮ್ಗೇನ್ ಅನಸ್ತತಿ, ತಮ್ಮ ಅನಿಸಿಕೆ ಹೇಳ್ರಿ.
ಭಾಳ ಖುಷಿ ಅನಿಸ್ತೈತ್ರಿ. ಯಾಕಂದ್ರ ಎಲ್ರನ್ನೂ ಭೇಟಿ ಆಗುವಂತ ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ಯಾಕಂದ್ರೆ ಆ ಒಂದು ಅವಕಾಶ ಕೇವಲ ಎಲ್ರ ಹೆಸರು ಕೇಳೋದಕ್ ಮಾತ್ರ ಅವಕಾಶ ಇತ್ತು ಇಷ್ಟ ದಿನ ನಂಗೆ. ಸೊ ಈಗ ಅವರೇ ಬಂದು ನನ್ನನ್ನ ಭೇಟಿ ಮಾಡ್ತಾರೆ. ಅವರು ಭೇಟಿ ಆಗುವಂತ ಒಂದು ಸುವರ್ಣ ಅವಕಾಶ ಸಿಕ್ಕಿದ್ದು ಖುಷಿ ಅನ್ಸುತ್ತೆ.
ವಿದ್ಯೆ ಎಂಬ ಸಾಗರ ಪ್ರವೇಶಿಸಿ, ವಿಚಾರವೆಂಬ ದೋಣಿಯಲ್ಲಿ ಕುಳಿತು, ಜ್ಞಾನವೆಂಬ ಹುಟ್ಟನ್ನು ಹಾಕುತ್ತಾ, ಅಜ್ಞಾನವೆಂಬ ಸುಳಿಗೆ ಸಿಲುಕದೆ ಸುಜ್ಞಾನ ಎಂಬ ದಂಡೆ ಸೇರಲಿ ಎಂದು ಸಹೋದರಿ ಅಂಕಿತಾಗಳಿಗೆ ನಾವೆಲ್ಲರೂ ಶುಭವನ್ನು ಹಾರೈಸೋಣ. ಧನ್ಯವಾದಗಳು.